ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. ಈಗ IBPS ಮೂಲಕ ಹೊರಡಿಸಿರುವಂಥ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಖಾಲಿ ಇರುವಂಥ probationary officer ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಆ ಅಧಿಸೂಚನೆ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ನೀವು ಹೊಸಬರಾಗಿದ್ದರೆ ಈ ಚಾನಲ್ಗೆ ಕೆಳಗಡೆ ನೋಡುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಇತರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. IBPS ಮೂಲಕ Institute of Banking Personnel Selection IBPS ಮೂಲಕ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ಅಧಿಸೂಚನೆ ಹೊರಡಿಸಲಾಗಿದೆ. ದಿನಾಂಕ 1-8-2024ರಿಂದ 21-8-2024, ಇದೇ ತಿಂಗಳ 1ನೇ ತಾರೀಕಿನಿಂದ, ಆಗಸ್ಟ್ 1ನೇ ತಾರೀಕಿಂದ ಆಗಸ್ಟ್ 21ನೇ ತಾರೀಕಿನವರೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಒಟ್ಟು 4455 ಹುದ್ದೆಗಳು ಖಾಲಿ ಇದ್ದು, ಪ್ರೊಬೇಷನರಿ ಹುದ್ದೆಗಳನ್ನು ವಿವಿಧ ಬ್ಯಾಂಕ್ಗಳಲ್ಲಿ ಭರ್ತಿ ಮಾಡಿಕೊಳ್ಳಲು IBPS ಮೂಲಕ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿದೆ. ಇಲ್ಲಿ ನಿಮಗೆ ಪ್ರಿಲಿಮಿನರಿ ಎಕ್ಸಾಮ್, ಮೇನ್ಸ್ ಎಕ್ಸಾಮ್ ಮತ್ತು ಇಂಟರ್ವ್ಯೂ ಮೂರು ತರಹದ ಎಕ್ಸಾಮ್ಗಳ ಮೂಲಕ ನಿಮಗೆ ಭರ್ತಿ ಮಾಡಿಕೊಳ್ಳಲಾಗುತ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಎಕ್ಸಾಮ್ಗಳನ್ನು ಯಾವಾಗ ಡೇಟ್ಗಳ ಮೂಲಕ ನಡೆಸುತ್ತಾರೆ ಎನ್ನುವುದನ್ನು ನಾವು ಇಲ್ಲಿ ಗಮನಿಸುವುದಾದರೆ, ನಿಮಗೆ ಪ್ರಿಲಿಮಿನರಿ ಎಕ್ಸಾಮ್ ಬಂದು ಅಕ್ಟೋಬರ್ನಲ್ಲಿ ನಡೆಸ್ತಾರೆ. ಹಾಗೆಯೇ ಪ್ರಿಲಿಮಿನರಿ ಎಕ್ಸಾಮ್ನಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೈನ್ಸ್ ಎಕ್ಸಾಮು ನಿಮಗೆ ನವೆಂಬರ್ನಲ್ಲಿ ಕಂಡಕ್ಟ್ ಮಾಡ್ತಾರೆ. ಡೌನ್ಲೋಡ್ ಮಾಡಿ ಕಾಲ್ ಲೆಟರ್ ನಿಮಗೆ ನವೆಂಬರ್ನಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಅದೇ ರೀತಿಯಾಗಿ ಮೈನ್ಸ್ ಎಕ್ಸಾಮಲ್ಲಿ ಪಾಸಾದ ನಂತರ ಜನವರಿ ಅಥವಾ ಫೆಬ್ರವರಿಯಲ್ಲಿ ನಿಮಗೆ ಇಂಟರ್ವ್ಯೂಗೆ ಕರೀತಾರೆ. ಇದಕ್ಕೂ ಮುಂಚೆ ನಿಮಗೆ SC, ST, OBC ಕ್ಯಾಂಡಿಡೇಟ್ಗಳಿಗೆ ಪ್ರೀ ಎಕ್ಸಾಮಿನೇಷನ್ ಅಂತ ಕಂಡಕ್ಟ್ ಮಾಡ್ತಾರೆ. ಸೆಪ್ಟೆಂಬರ್ ಅಥವಾ exam, main preliminary exam conduct ಮಾಡೋಕ್ಕಿಂತ ಮುಂಚೆ ನಿಮಗೆ ಪ್ರೀ ಎಕ್ಸಾಮಿನೇಷನ್ ಅಂತ ಹೇಳಿ ಸೆಪ್ಟೆಂಬರ್ನಲ್ಲಿ ಕಂಡಕ್ಟ್ ಮಾಡ್ತಾರೆ. ನಿಮಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದಂಗಾದರೆ ಡಿಗ್ರಿ ಆಗಿರಬೇಕು. ನಿಮಗೆ ಗ್ರ್ಯಾಜುಯೇಷನ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಯಾವುದೇ ಒಂದು ಯೂನಿವರ್ಸಿಟಿ ಲೆವೆಲಲ್ಲಿ ನೀವು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಏನು ಅನ್ನೋದನ್ನು ನೋಡೋದಾದಂಗಾದರೆ, SC, ST, OBC, ST, ST physical ಹ್ಯಾಂಡಿಕ್ಯಾಪ್ಟ್ಗಳಿಗೆ ₹175 ಇರುತ್ತೆ. ಹಾಗೆ GST including other candidates, SC, ST, OBC ಅವರಿಗೆ ಬಿಟ್ಟು ನಿಮಗೆ ₹850 ಇರುತ್ತೆ. ಆಮೇಲೆ ಎಕ್ಸಾಮಿನೇಷನ್ ನಿಮಗೆ ಯಾವ ರೀತಿ ಕೇಳ್ತಾರೆ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇಂಗ್ಲೀಷ್ ಲ್ಯಾಂಗ್ವೇಜು 30 ಪ್ರಶ್ನೆ ಇರುತ್ತೆ, 30 ಕ್ವಶನ್, 30 ಆನ್ಸರ್ ಇರುತ್ತೆ. ಇಂಗ್ಲೀಷಲ್ಲಿ ಮಾತ್ರ ಇರುತ್ತೆ. ಮತ್ತು ಬೇರೆ ಸಬ್ಜೆಕ್ಟ್ಗಳು ಇಂಗ್ಲೀಷ್ ಆರ್ ಹಿಂದಿ ಮೀಡಿಯಮಲ್ಲಿ ಮಾತ್ರ ಇರುತ್ತೆ. ನಿಮಗೆ ಈ 30 ಪ್ರಶ್ನೆಗಳನ್ನು ಉತ್ತರಿಸಲಿಕ್ಕೆ 20 ಮಿನಿಟ್ ಟೈಮ್ ಇರುತ್ತೆ. ಆಮೇಲೆ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಸಹ 35 ಕ್ವಶನ್ನು, 35 ಆನ್ಸರು, ನಿಮಗೆ 20 ಮಿನಿಟ್ಸ್ ಟೈಮ್ ಇರುತ್ತೆ. ಆಮೇಲೆ ರೀಸನಿಂಗ್ ಎಬಿಲಿಟಿನ ನಿಮಗೆ 35 ಕ್ವಶನ್ಗಳು, 35 ಆನ್ಸರು, ಅಂದರೆ ಒಂದು ಕ್ವಶನಿಗೆ ಒಂದು ಆನ್ಸರ್ ಇರುತ್ತೆ. ನಿಮಗೆ 20 ಮಿನಿಟ್ ಅಂದರೆ 1 ತಾಸು 60 ಮಿನಿಟಲ್ಲಿ ನಿಮಗೆ 100 ಕ್ವಶನ್ಗೆ 100 ಆನ್ಸರನ್ನು ನೀವು ಮಾಡಬೇಕಾಗುತ್ತೆ. ಅದೇ ರೀತಿ ನಂತರ ನಿಮಗೆ ಮೈನ್ಸ್ ಎಕ್ಸಾಮನ್ನು ನೋಡೋದಾದಂಗಾರೆ ನಿಮಗೆ ಆಬ್ಜೆಕ್ಟಿವ್ ಆ್ಯಂಡ್ ಡಿಸ್ಕ್ರಿಪ್ಟಿವ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಅಂತ ಹೇಳಿದಂಗಾರೆ ನೀವು ಪೇಪರಲ್ಲಿ ನೀವು ಎಸ್ಸೆಯನ್ನು, ಲೆಟ್ರನ್ನು ಬರೀಬೇಕಾಗತ್ತೆ. ಆಬ್ಜೆಕ್ಟಿವ್ ಇದ್ರೆ ನಿಮಗೆ ರಗಳೆ ಇರಲ್ಲ, ನೀವು ಕ್ಲಿಕ್ ಮಾಡೋದ್ರ ಮೂಲಕ, ನೀವು ಟಿಕ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಮಾಡ್ಕೊತ ಹೋಗ್ಬೋದಾಗುತ್ತೆ. ನಿಮಗೆ ಇಲ್ಲಿ ನೋಡಿದ್ರೆ 3 ಅವರ್ಸ್ ನಿಮಗೆ ಆಬ್ಜೆಕ್ಟಿವ್ ಟೈಪ್ಸ್ ಕ್ವಶನ್ ಇರುತ್ತೆ. ನಿಮಗೆ 3 ಅವರ್ಸಲ್ಲಿ 155 ಮಾರ್ಕ್ಸ್, 155 ಪ್ರಶ್ನೆಗಳು ನಿಮಗೆ 200 ಅಂಕಗಳಿಗೆ ಮಿನಿಮಮ್ ಮಾರ್ಕ್ಸ್. ನಿಮಗೆ ಇದರಲ್ಲಿ ರೀಸನಿಂಗ್ ಮತ್ತು ಕಂಪ್ಯೂಟರ್ ಆಪ್ಟಿಟ್ಯೂಡನ್ನು ಕೇಳ್ತಾರೆ, ಜನರಲ್ ಎಕನಾಮಿಕ್ಸ್, ಬ್ಯಾಂಕಿಂಗ್ ಅವೇರ್ನೆಸ್ ಬಗ್ಗೆ ಕೇಳ್ತಾರೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಬಗ್ಗೆ ಇರುತ್ತೆ, ಡಾಟಾ ಅನಲೈಸ್ ಬಗ್ಗೆ ಇರುತ್ತೆ. ನೀವು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಂಗೆ ನಿಮ್ಗೆ ಏನೇನು ನಾಲೆಜ್ ಇರಬೇಕು ಅದುಗಳ ಬಗ್ಗೆ ನಿಮಗೆ ಇಲ್ಲಿ ಕೇಳ್ತಾರೆ. ಆಮೇಲೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಲೆಟರ್ ರೈಟಿಂಗ್ ಮತ್ತು ಎಸ್ಸೆ ರೈಟಿಂಗ್ ಇರುತ್ತೆ. ನಿಮ್ಗೆ 2 ಕ್ವಶನ್ ಇರುತ್ತೆ, 25 ಮಾರ್ಕ್ಸ್ ಒಂದು, ಅದು 30 ಮಿನಿಟ್ ಟೈಮ್ ಇರುತ್ತೆ ನಿಮಗೆ. ನೀವು ಆ ಟೈಮಲ್ಲಿ ಅದನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಆಮೇಲೆ ಪೆನಾಲ್ಟಿ ಆಫ್ ರಾಂಗ್ ಆನ್ಸರ್ ಅಂತ ಕೇಳಿದ್ದಾರೆ. ಪೆನಾಲ್ಟಿ ಆಫ್ ರಾಂಗ್ ಆನ್ಸರ್ ಅಂತ ಹೇಳಿದ್ರೆ ನಿಮಗೆ ಒಂದು ಪ್ರಶ್ನೆ ನೀವು ತಪ್ಪು ಉತ್ತರವನ್ನು ಕೊಟ್ಟರೆ 0.2525 ಮಾರ್ಕ್ಸನ್ನು ಅವರು ಕಟ್ ಮಾಡ್ತಾರೆ. ಅಂದರೆ ನೀವು 4 ಉತ್ತರವನ್ನು ತಪ್ಪು ಮಾಡಿದರೆ ನಿಮಗೆ ಅದರಲ್ಲಿ ಒಂದು ಪ್ರಶ್ನೆಯ ಉತ್ತರದ ಮಾರ್ಕ್ಸನ್ನು ಮೈನಸ್ ಮಾಡ್ತಾ ಹೋಗ್ತಾರೆ. ನಿಮ್ಗೆ ನಂತರ ಎಕ್ಸಾಮಿನೇಷನ್ ಸೆಂಟರ್ನ ನೋಡೋದಾದಂಗಾರೆ ಪ್ರೀ ಎಕ್ಸಾಮಿನೇಷನ್, ನಿಮಗೆ ಪ್ರೀ ಎಕ್ಸಾಮಿನೇಷನ್ ಅಂತ ಹೇಳ್ದಂಗಾರೆ ನಿಮಗೆ ಇವಾಗ ಪ್ರಿಲಿಮಿನರಿ ಎಕ್ಸಾಮ್ಗಿಂತ ಮುಂಚೆ SC ST ಅವರಿಗೆ, OBC ಅವರಿಗೆ ಒಂದು ಎಕ್ಸಾಮನ್ನು ನಿಮಗೆ ಪ್ರೀ ಎಕ್ಸಾಮ್ ನಿಮಗೆ ಯಾವ ರೀತಿ ಎಕ್ಸಾಮ್ಗಳು ಕಂಡಕ್ಟ್ ಮಾಡ್ತಾರೆ, ಯಾವ ರೀತಿ ಎಕ್ಸಾಮ್ ನಿಮ್ಗೆ ಅವೇರ್ನೆಸ್ಸನ್ನು ಮೂಡಿಸ್ಲಿಕ್ಕೆ ಒಂದು ಎಕ್ಸಾಮನ್ನು ಮಾಡ್ತಾರೆ. ನಿಮಗೆ ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು ಮತ್ತು ಮಂಗಳೂರಲ್ಲಿ ಎಕ್ಸಾಮ್ ಸೆಂಟರ್ಗಳಿರ್ತವೆ. ನೀವು ಅಪ್ಲೈ ಮಾಡುವಾಗಲೇ ನೀವು ಇದಕ್ಕೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಂಟರ್ವ್ಯೂ ಸಂಬಂಧಪಟ್ಟಂಗೆ ನಿಮಗೆ ಟೋಟಲ್ ಆಗಿ 100 ಮಾರ್ಕ್ಸ್ನ ಇಂಟರ್ವ್ಯೂ ಇರುತ್ತೆ. ಮೇನ್ಸ್ ಎಕ್ಸಾಮ್ ಆದ ನಂತರ ನಿಮಗೆ ಇಂಟರ್ವ್ಯೂ ಇರುತ್ತೆ. ಆವಾಗ ಇದನ್ನು ಅಪ್ಲೈ, how to apply ಅಂತ ನೋಡೋದಾದ್ರೆ ಆನ್ಲೈನ್ ಮೂಲಕ ನೀವು 1/8/2024ರಿಂದ 21/8/2024, ಓನ್ಲಿ 20 ಡೇಸ್ ನಿಮಗೆ ಟೈಮ್ ಇರುತ್ತೆ ಅಪ್ಲಿಕೇಶನನ್ನು ಹಾಕೊಳ್ಳಿಕ್ಕೆ. ಅದಕ್ಕೆ ಹೇಳ್ದಂಗೆ SC ST ಅವರಿಗೆ ಹಾಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟಿಗೆ 175 ರೂಪಾಯಿ ಇರುತ್ತೆ, 175. ಹಾಗೆ ಅದರ್ ಕ್ಯಾಂಡಿಡೇಟಿಗೆ 850 ರುಪೀಸ್ ನಿಮಗೆ ಅಪ್ಲಿಕೇಶನ್ ಫೀಸ್ ಇರುತ್ತೆ. ನೆಕ್ಸ್ಟ್ ಮೇಡ್ ಆಫ್ ಪೇಮೆಂಟ್, ನಿಮ್ಗೆ ಅಪ್ಲಿಕೇಶನ್ನು ಮತ್ತು ಆನ್ಲೈನ್ ಪೇಮೆಂಟ್ ಮೂಲಕ ನೀವು ಅಪ್ಲಿಕೇಶನ್ ಆಗಲೂ ಸಹ ಆನ್ಲೈನಲ್ಲೇ ಮಾಡಬೇಕಾಗುತ್ತೆ, ಪೇಮೆಂಟು ಸಹ ನೀವು ಆನ್ಲೈನಲ್ಲೇ ಮಾಡಬೇಕಾಗುತ್ತೆ. ನಿಮ್ಗೆ ಅದೇ ರೀತಿಯಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿನ ಒಟ್ಟು ವಿವಿಧ ಬ್ಯಾಂಕ್ಗಳಲ್ಲಿ ನೀವು ಎಷ್ಟು ಹುದ್ದೆಗಳು, 4455 ಹುದ್ದೆಗಳು ಯಾವ್ಯಾವ ಬ್ಯಾಂಕಲ್ಲಿ ಹಂಚಿದ್ದಾರೆ ಅನ್ನೋ ನೋಡೋದಾದರೆ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೋಡಿ SC ST ಅವರಿಗೆ, SC ಅವರಿಗೆ, ST ಅವರಿಗೆ, OBC ಅವರಿಗೆ, ಎಕನಾಮಿಕ್ ವೀಕರ್ ಸೆಕ್ಷನ್ ಮತ್ತು UR ಒಟ್ಟು ಎಷ್ಟೆಷ್ಟು ಹುದ್ದೆಗಳು ಯಾವ ಬ್ಯಾಂಕಲ್ಲಿ ಎಷ್ಟಿದೆ ಅಂತ. ಇವಾಗ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 885 ಹುದ್ದೆಗಳು ಖಾಲಿ ಇವೆ. ಕೆನರಾ ಬ್ಯಾಂಕಲ್ಲಿ 750 ಹುದ್ದೆಗಳು ಖಾಲಿ ಇವೆ. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 2000 ಹುದ್ದೆಗಳು ಖಾಲಿ ಇವೆ. ಆಮೇಲೆ ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ 260 ಹುದ್ದೆಗಳು ಖಾಲಿ ಇವೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ 200 ಹುದ್ದೆ ಖಾಲಿ ಇದೆ. ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕ್ನಲ್ಲಿ 360 ಹುದ್ದೆಗಳು ಖಾಲಿ ಇವೆ. ಒಟ್ಟು 4455 ಹುದ್ದೆಗಳು ಖಾಲಿ ಇವೆ.
ಅದೇ ರೀತಿಯಾಗಿ ಮೈನ್ಸ್ ಎಕ್ಸಾಮ್ ಮತ್ತು ಪ್ರಿಲಿಮಿನರಿ ಎಕ್ಸಾಮ್ಗಳು ಕರ್ನಾಟಕದಲ್ಲಿ ಎಲ್ಲಿ ಎಲ್ಲಿ ನಡೀತವೆ ಅಂತ ಕೇಳಿದ್ರೆ, ಎಕ್ಸಾಮ್ ಸೆಂಟರ್ ನೋಡೋದಾದರೆ ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಧಾರವಾಡ, ಕಲಬುರಗಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿ. ಪ್ರಿಲಿಮಿನರಿ ಎಕ್ಸಾಮ್ ಪಾಸ್ ಆದವರಿಗೆ ಮೇನ್ಸ್ ಎಕ್ಸಾಮ್ ಬೆಂಗಳೂರು, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ ಮತ್ತು ಮಂಗಳೂರುಗಳಲ್ಲಿ ಮೇನ್ಸ್ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡುತ್ತಾರೆ. ಇಲ್ಲಿಗೆ ಈ ಮಾಹಿತಿಯನ್ನು ಮುಗಿಸುತ್ತಾ, ಕೆಳಗಡೆ ನೋಡ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ, ಮಾಹಿತಿಯನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಮುಗಿಸುತ್ತಿದ್ದೇನೆ. Thank you.